ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ನಿಮ್ಮೆಲ್ಲರಿಗೂ ಸ್ವಾಗತ. ನಾನೀಗ ನಿಮ್ಮೆದುರಿಗೆ ಚರ್ಚಿಸಲು ತಂದಂತಹ ವಿಷಯ ವಸ್ತು ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಮಾಲಿಕೆಯಲ್ಲಿ ನಾಲ್ಕನೇ ಸಂಚಿಕೆ, ಮೂಲಭೂತ ಹಕ್ಕುಗಳ ಎರಡನೇ ಸಂಚಿಕೆ ಮುಂದುವರೆದ ಭಾಗ ನೋಡೋಣ. 76ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1994ರ ನ್ಯಾಯಾಂಗ ಪರಿಶೀಲನೆಯಿಂದ ಹೊರಗಿಡಲು ತಮಿಳುನಾಡಿನ 69ರಷ್ಟು ಮೀಸಲಾತಿ 9ನೇ ಪರಿಚ್ಛೇದಕ್ಕೆ ಸೇರಿಸಲಾಯಿತು. 77ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1995, ಇದು ಸರ್ಕಾರ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮರ್ಪಕ ಪ್ರಾತಿನಿಧ್ಯವಿಲ್ಲದಿದ್ದರೆ ಅವರಿಗೆ ಬಡ್ತಿಗಳಲ್ಲಿ ಮೀಸಲಾತಿಯನ್ನು ಒದಗಿಸುತ್ತದೆ. 81ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2000, ಇದು ಶೇಕಡ 50ರಷ್ಟು ಮಿತಿಯನ್ನು ದಾಟಿದರೂ ಸಹ ಉಳಿದುಕೊಂಡ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ರಾಜ್ಯಕ್ಕೆ ಅಧಿಕಾರ ನೀಡುತ್ತದೆ. 85ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2001 ಜೂನ್ 1995ರಿಂದ ಪೂರ್ವಾನ್ವಯ ಪರಿಣಾಮದೊಂದಿಗೆ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ತತ್ಪರಿಣಾಮವಾದ ಹಿರಿತನವನ್ನು ಒದಗಿಸುತ್ತದೆ. 103ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2019 15 16ನೇ ವಿಧಿಗಳನ್ನು ತಿದ್ದುಪಡಿ ಮಾಡಿದೆ. ಮೀಸಲಾತಿ ಇಲ್ಲದೆ ವರ್ಗಕ್ಕೆ ಸೇರಿದ ಆರ್ಥಿಕವಾಗಿ ದುರ್ಬಲವಾದ ವರ್ಗದವರಿಗೆ ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಶೇಕಡ 10ರಷ್ಟು ಮೀಸಲಾತಿಯನ್ನು ನೀಡಲಾಗುತ್ತದೆ. 17ನೇ ವಿಧಿಯ ಪ್ರಕಾರ ನೋಡುವ ಈಗ ಅಸ್ಪೃಶ್ಯತಾ ನಿರ್ಮೂಲನೆ, ಇದು ಪ್ರಭುತ್ವ ಮತ್ತು ಖಾಸಗಿ ನಾಗರಿಕರಿಗೆ ಅನ್ವಯಿಸುತ್ತದೆ. 1976ರಲ್ಲಿ ಅಸ್ಪೃಶ್ಯತೆ ಅಪರಾಧ ಕಾಯ್ದೆ 1995ರ ಅನ್ನು ತಿದ್ದುಪಡಿ ಮಾಡಲಾಗಿದೆ ಮತ್ತು ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ 1955ರಂದು ಅದು 55 ಎಂದು ನಾಮಕರಣ ಮಾಡಲಾಗಿದೆ. ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆಯು ಈ ಸಾಂವಿಧಾನಿಕ ವಿಧಿಯ ವ್ಯಾಪ್ತಿಯನ್ನು ವಿಸ್ತರಿಸಲು ಉದ್ದೇಶಿಸಿದೆ. ಅಸ್ಪೃಶ್ಯತೆ ಎಂಬ ಪದವನ್ನು ಸಂವಿಧಾನ ಅಥವಾ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಲ್ಲಿಯೂ ವ್ಯಾಖ್ಯಾನಿಸಲಾಗಿಲ್ಲ. ಅಸ್ಪೃಶ್ಯತೆ ಆಚರಣೆಯ ಒಬ್ಬ ವ್ಯಕ್ತಿಯನ್ನು ಚುನಾವಣೆ ಸ್ಪರ್ಧಿಸಲು ಅನರ್ಹಗೊಳಿಸಬಹುದು. ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆಯು ಈ ಕೆಳಗಿನವುಗಳನ್ನು ಅಪರಾಧವೆಂದು ಘೋಷಿಸುತ್ತದೆ. ಸಾರ್ವಜನಿಕ ಆರಾಧನೆಗೆ ಪ್ರವೇಶಿಸುವುದನ್ನು ತಡೆಯುವುದು, ಧರ್ಮ ಸಾಂಪ್ರದಾಯಿಕ ಆಧಾರದ ಮೇಲೆ ಅಸ್ಪೃಶ್ಯತೆಯನ್ನು ಸಮರ್ಥಿಸುವುದು, ಅಸ್ಪೃಶ್ಯತೆಯ ಆಧಾರದ ಮೇಲೆ ದಲಿತ ವ್ಯಕ್ತಿಯನ್ನು ಅವಮಾನಿಸುವುದು, ಸಾರ್ವಜನಿಕ ಪ್ರಯೋಜನಕ್ಕಾಗಿ ಸ್ಥಾಪಿಸಲಾದ ಆಸ್ಪತ್ರೆ, ಶಿಕ್ಷಣ ಸಂಸ್ಥೆ, ಹೋಟೆಲ್ಗಳಲ್ಲಿ ಪ್ರವೇಶಾತಿ ನಿರಾಕರಿಸುವುದು.
ಸರಕುಗಳನ್ನು ಮಾರಾಟ ಮಾಡುವುದು ಮತ್ತು ಸೇವೆ ಸಲ್ಲಿಸುವುದನ್ನು ನಿರಾಕರಿಸುವುದು. 18ನೇ ವಿಧಿ ಏನು ಹೇಳುತ್ತೆ ನೋಡುವ. ಬಿರುದುಗಳ ನಿರ್ಮೂಲನೆ. ಪ್ರಭುತ್ವವು ನಾಗರಿಕ ಅಥವಾ ವಿದೇಶಿಯರಿಗೆ ಯಾವುದೇ ಬಿರುದುಗಳನ್ನು ನೀಡುವುದಿಲ್ಲ. ಯಾರಿಗೂ ಯಾವುದೇ ಬಿರುದುಗಳನ್ನು ನೀಡುವುದನ್ನು ಪ್ರಭುತ್ವ ನಿಷೇಧಿಸುತ್ತದೆ, ಸೇನೆ, ಶಿಕ್ಷಣ ತಜ್ಞರನ್ನು ಹೊರತುಪಡಿಸಿ. ನಾಗರಿಕರು ವಿದೇಶಿ ಪ್ರಭುತ್ವದಿಂದ ಯಾವುದೇ ಬಿರುದುಗಳನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಭಾರತ ಸರ್ಕಾರಕ್ಕೆ ಕೆಲಸ ಮಾಡುವ ವಿದೇಶಿಯರು ರಾಷ್ಟ್ರಪತಿಗಳ ಒಪ್ಪಿಗೆಯಿಲ್ಲದೆ ವಿದೇಶಿ ಪ್ರಭುತ್ವದಿಂದ ಬಿರುದನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಲಾಭದ ಯಾವುದೇ ಹುದ್ದೆಯನ್ನು ಹೊಂದಿರುವ ಯಾವುದೇ ನಾಗರಿಕ ಅಥವಾ ವಿದೇಶಿಯರು ರಾಷ್ಟ್ರಪತಿಗಳ ಒಪ್ಪಿಗೆ ಇಲ್ಲದೆ ಯಾವುದೇ ಉಡುಗೊರೆಯನ್ನು ಸ್ವೀಕರಿಸುವಂತಿಲ್ಲ. ಭಾರತ ರತ್ನ, ಪದ್ಮ ಪ್ರಶಸ್ತಿಗಳು ಬಿರುದುಗಳಲ್ಲ. ಪ್ರಶಸ್ತಿ ಪುರಸ್ಕೃತರ ಹೆಸರುಗಳಿಗೆ ಪ್ರತ್ಯಯಗಳು ಅಥವಾ ಪೂರ್ವ ಪ್ರತ್ಯಯಗಳಾಗಿ ಬಳಸಬಾರದು. 19ನೇ ವಿಧಿ ಯಾವುದು ಅಂದರೆ ಸ್ವಾತಂತ್ರ್ಯದ ಹಕ್ಕು. ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಸ್ವಾತಂತ್ರ್ಯದ ಹಕ್ಕು ವಿಧಿ 19. ಈ ವಿಧಿ 19ರ ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಯಾವ್ಯಾವ ಅಂಶಗಳು ಒಳಗೊಂಡಿದೆ ಅನ್ನೋದನ್ನು ನಾವು ನೋಡ್ಕೊಂಡು ಬರುವ. ವಿಧಿ 19(1)(a) ಏನು ಹೇಳುತ್ತೆ ಅಂದರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಪ್ರತಿಯೊಬ್ಬ ನಾಗರಿಕನಿಗೆ ತನ್ನ ನಂಬಿಕೆಗಳು ಮತ್ತು ಮನೋನಿಶ್ಚಯಗಳನ್ನು ವ್ಯಕ್ತಪಡಿಸುವ ಹಕ್ಕಿದೆ. ಇದು ಪತ್ರಿಕಾ ಸ್ವಾತಂತ್ರ್ಯ, ಮಾಹಿತಿ ಸ್ವಾತಂತ್ರ್ಯ, ಮೌನ, ಬಂದ್ ವಿರುದ್ಧ ಸ್ವಾತಂತ್ರ್ಯ, ಪ್ರಸಾರ ಮಾಡುವ ಹಕ್ಕು, ಜಾಹೀರಾತು ಇತ್ಯಾದಿಗಳನ್ನು ಒಳಗೊಂಡಿದೆ. ಇದಕ್ಕೆ ಸಕಾರಣ ನಿರ್ಬಂಧಗಳು ಏನೇನು ಅಂದರೆ ಭಾರತ ಸಾರ್ವಭೌಮತ್ವ ಮತ್ತು ಸಮಗ್ರತೆ, ವಿದೇಶಿ ರಾಜ್ಯಗಳೊಂದಿಗೆ ಸೌಹಾರ್ದ ಸಂಬಂಧ, ರಾಜ್ಯದ ಭದ್ರತೆ, ಸಾರ್ವಜನಿಕ ಸುವ್ಯವಸ್ಥೆ, ಸಭ್ಯತೆ ಅಥವಾ ನೈತಿಕತೆ, ನ್ಯಾಯಾಲಯದ ನಿಂದನೆ, ವಿರೂಪಗೊಳಿಸುವಿಕೆ, ಅಪರಾಧಕ್ಕೆ ಪ್ರಚೋದನೆ. ವಿಧಿ 19ರಲ್ಲಿ 1ನೇದು ಬಿ, ಸಭೆ ಸೇರುವ ಸ್ವಾತಂತ್ರ್ಯ. ಪ್ರತಿಯೊಬ್ಬ ಪ್ರಜೆಗೂ ಶಸ್ತ್ರಾಸ್ತ್ರಗಳಿಲ್ಲದೆ ಶಾಂತಿಯುತವಾಗಿ ಸಭೆ ಸೇರುವ ಹಕ್ಕಿದೆ. ಅವರ ಸಭೆಗಳು, ಪ್ರದರ್ಶನಗಳು ಮತ್ತು ಮೆರವಣಿಗೆಗಳನ್ನು ನಡೆಸಬಹುದು. ಈ ಹಕ್ಕು ಮುಷ್ಕರ ಮಾಡುವ ಹಕ್ಕನ್ನು ಒಳಗೊಂಡಿಲ್ಲ. ಇದಕ್ಕೆ ಸರ್ಕಾರದ ನಿರ್ಬಂಧಗಳು ಏನಪ್ಪ ಅಂದರೆ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆ, ಸಾರ್ವಜನಿಕ ಸುವ್ಯವಸ್ಥೆ. ದಂಡ ಪ್ರಕ್ರಿಯೆ ಸಂಹಿತೆಯ 144ನೇ ಪರಿಚ್ಛೇದವು ಸಭೆ ಅಥವಾ ಮೆರವಣಿಗೆಯನ್ನು ನಿರ್ಬಂಧಿಸಲು ಮ್ಯಾಜಿಸ್ಟ್ರೇಟ್ ಅವಕಾಶ ನೀಡುತ್ತದೆ. ಭಾರತೀಯ ದಂಡ ಸಂಹಿತೆಯ 141ನೇ ಪರಿಚ್ಛೇದದ ಅಡಿಯಲ್ಲಿ 5 ಅಥವಾ ಹೆಚ್ಚಿನ ವ್ಯಕ್ತಿಗಳು ಸಭೆ ಸೇರುವುದನ್ನು ಕಾನೂನು ಬಾಹಿರಗೊಳಿಸಬಹುದು. ವಿಧಿ 19(1)(c) ಏನಿದೆ ಅಂತ, ಎಲ್ಲ ನಾಗರಿಕರು ಸಂಘಗಳು, ಒಕ್ಕೂಟಗಳು ಅಥವಾ ಸಹಕಾರ ಸಂಘಗಳನ್ನು ರಚಿಸುವ ಹಕ್ಕನ್ನು ಹೊಂದಿರುತ್ತಾರೆ. ಇದಕ್ಕೆ ಸರ್ಕಾರ ನಿರ್ಬಂಧಗಳೇನಿದಾವಪ್ಪ ಅಂದರೆ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆ, ಸಾರ್ವಜನಿಕ ಸುವ್ಯವಸ್ಥತೆ ಮತ್ತು ನೈತಿಕತೆ. ವಿಧಿ 19(1)ರಲ್ಲಿ ಡಿ ಏನು ಹೇಳುತ್ತೆ ಅಂದರೆ ದೇಶದ ಪ್ರದೇಶದಾದ್ಯಂತ ನಾಗರಿಕರು ಮುಕ್ತವಾಗಿ ಚಲಿಸಬಹುದು.
ಸರ್ಕಾರ ನಿರ್ಬಂಧಗಳೇನಪ್ಪ ಅಂದರೆ ಜನಸಾಮಾನ್ಯರ ಹಿತಾಸಕ್ತಿ, ಪರಿಶಿಷ್ಟ ಪಂಗಡಗಳ ಹಿತರಕ್ಷಣೆ. 19 ವಿಧಿ 1 ಇನಲ್ಲಿ ನಿವಾಸದ ಸ್ವಾತಂತ್ರ್ಯ. ಪ್ರತಿಯೊಬ್ಬ ನಾಗರಿಕನಿಗೆ ದೇಶದ ಯಾವುದೇ ಭಾಗದಲ್ಲಿ ವಾಸಿಸುವ ಮತ್ತು ನೆಲೆಸುವ ಹಕ್ಕಿದೆ. ಇದಕ್ಕೆ ನಿರ್ಬಂಧಗಳೇನಪ್ಪ ಅಂದರೆ ಸಾಮಾನ್ಯ ಸಾರ್ವಜನಿಕ ಹಿತಾಸಕ್ತಿ, ಪರಿಶಿಷ್ಟ ಪಂಗಡಗಳ ಹಿತಾಸಕ್ತಿ ರಕ್ಷಣೆ. ವಿಧಿ 19(1)(f)ನಲ್ಲಿ 44ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1978ರಿಂದ ತೆಗೆದುಹಾಕಲಾಗಿದೆ. 19ರಲ್ಲಿ 1G ಏನು ಹೇಳುತ್ತೆ ಅಂದರೆ ಯಾವುದೇ ವ್ಯಕ್ತಿ ಉದ್ಯೋಗ ಅಥವಾ ವ್ಯಾಪಾರವನ್ನು ಅಭ್ಯಾಸ ಮಾಡುವ ಹಕ್ಕು ನಾಗರಿಕನಿಗೆ ಇದೆ. ಇದಕ್ಕೆ ಸರ್ಕಾರ ನಿರ್ಬಂಧಗಳೇನಪ್ಪ ಅಂದರೆ ಸಾಮಾನ್ಯ ಸಾರ್ವಜನಿಕ ಹಿತಾಸಕ್ತಿ, ವೃತ್ತಿಪರ ಮತ್ತು ತಾಂತ್ರಿಕ ಅರ್ಹತೆಗಳು, ಪರವಾನಗಿಗಳು ಇತ್ಯಾದಿ ಅಗತ್ಯ. ಆದಾಗ್ಯೂ ರಾಜ್ಯವು ವ್ಯಾಪಾರವನ್ನು ಏಕಸ್ವಾಮ್ಯಗೊಳಿಸಬಹುದು. ಈ ಆರು ಹಕ್ಕುಗಳನ್ನು ಪ್ರಭುತ್ವದ ಕ್ರಮದ ವಿರುದ್ಧ ಮಾತ್ರ ರಕ್ಷಿಸಲಾಗಿದೆ ಮತ್ತು ಖಾಸಗಿ ವ್ಯಕ್ತಿಗಳು ಕ್ರಮದ ವಿರುದ್ಧವಲ್ಲ. ದೇಶದ ಒಳಗೆ ಮತ್ತು ಹೊರಗೆ ಹೋಗಲು ಸ್ವಾತಂತ್ರ್ಯವು ವಿಧಿ 19ರ ಅಡಿಯಲ್ಲಿ ಲಭ್ಯವಿಲ್ಲ. ವಿಧಿ 21ರ ಅಡಿಯಲ್ಲಿ ಪ್ರಸ್ತುತವಿದೆ. ರಾಜ್ಯವು ವಿಧಿ 19ರಲ್ಲಿ ಉಲ್ಲೇಖಿಸಿರುವ ಆಧಾರದ ಮೇಲೆ ಮಾತ್ರ ಸಕಾರಣವಾದ ನಿರ್ಬಂಧವನ್ನು ವಿಧಿಸಬಹುದಾಗಿದೆ. 20ನೇ ವಿಧಿ ಏನು ಹೇಳುತ್ತಪ್ಪ ಅಂದರೆ ಅಪರಾಧಗಳಿಗೆ ಶಿಕ್ಷೆಗೆ ಸಂಬಂಧಿಸಿದ ರಕ್ಷಣೆ. ಇದರಲ್ಲಿ ಒಂದು, ಯಾವುದೇ ಘಟನೋತ್ಸವ ಕಾನೂನುಗಳಿಲ್ಲ, ಯಾವುದೇ ಮರುಪರಿಶೀಲನೆ ಇಲ್ಲ ಅಂತ. ಕಾನೂನನ್ನು ಹಿಂದಿನ ಅವಧಿಯಿಂದ ಅನ್ವಯಿಸುತ್ತವ ಮೂಲಕ ಯಾವುದೇ ವ್ಯಕ್ತಿಗೆ ಶಿಕ್ಷೆ ನೀಡುವಂತಿಲ್ಲ ಮತ್ತು ನಿಗದಿತಕ್ಕಿಂತ ಹೆಚ್ಚಿನ ದಂಡ ವಿಧಿಸಲಾಗುವುದಿಲ್ಲ. ಕ್ರಿಮಿನಲ್ ಕಾನೂನುಗಳಿಗೆ ಮಾತ್ರ ಅನ್ವಯಿಸುತ್ತದೆ. ನಾಗರಿಕ ಮತ್ತು ತೆರಿಗೆ ಕಾನೂನುಗಳಿಗೆ ಅನ್ವಯಿಸುವುದಿಲ್ಲ. ನಿರೋಧಕ ಬಂಧನಕ್ಕೆ ಅನ್ವಯಿಸುವುದಿಲ್ಲ. ದ್ವಿಗುಣ ಹಾನಿ ಇಲ್ಲ. ಯಾವುದೇ ವ್ಯಕ್ತಿಯನ್ನು ಒಂದೇ ಅಪರಾಧಕ್ಕಾಗಿ ಒಂದಕ್ಕಿಂತ ಹೆಚ್ಚು ಬಾರಿ ವಿಚಾರಣೆಗೆ ಒಳಪಡಿಸಲಾಗುವುದಿಲ್ಲ ಅಥವಾ ಶಿಕ್ಷಿಸಲಾಗುವುದಿಲ್ಲ. ನ್ಯಾಯಾಲಯ ಅಥವಾ ನ್ಯಾಯಮಂಡಳಿಯ ವಿಚಾರಣೆಗೆ ಮಾತ್ರ ಲಭ್ಯವಿದೆ, ಇಲಾಖಾ ಮತ್ತು ಆಡಳಿತಾತ್ಮಕ ಅಧಿಕಾರಿಗಳ ಮುಂದೆ ಅಲ್ಲ. ಸ್ವಯಂ ದೋಷಾರೋಪಣೆ ಇಲ್ಲ. ಯಾವುದೇ ವ್ಯಕ್ತಿ ತನ್ನ ಪ್ರಕರಣಕ್ಕೆ ತಾನೇ ಸಾಕ್ಷಿಯಾಗಬೇಕಾಗಿಲ್ಲ. ಈ ನಿಬಂಧನೆಯು ರಕ್ತದ ಮಾದರಿಗಳು, ಮಾದರಿ ಸಹಿಗಳು, ಹೆಬ್ಬೆರಳಿನ ಗುರುತುಗಳು, ದೈಹಿಕ ಹಾಜರಿ, ವಸ್ತುಗಳನ್ನು ಮಂಡಿಸುವುದನ್ನು ಒಳಗೊಂಡಿರುವುದಿಲ್ಲ. ಯಾವುದೇ ಘಟನೋತ್ತರ ಕಾನೂನುಗಳಿಗೆ ಬಂದಾಗ ಅದರಲ್ಲಿ ಒಂದು ಕ್ರಿಮಿನಲ್ ಕಾನೂನುಗಳಿಗೆ ಮಾತ್ರ ಅನ್ವಯಿಸುತ್ತದೆ ಮತ್ತು ನಾಗರಿಕ ಕಾನೂನುಗಳು ಅಥವಾ ತೆರಿಗೆ ಕಾನೂನುಗಳಿಗೆ ಅನ್ವಯಿಸುವುದಿಲ್ಲ. ನಿರೋಧಕ ಬಂಧನದ ಸಂದರ್ಭದಲ್ಲಿ ವಿನಾಯಿತಿ ಪಡೆಯಲು ಸಾಧ್ಯವೇ ಇಲ್ಲ. ಎರಡು, ದ್ವಿಗುಣ ಹಾನಿ ನ್ಯಾಯಾಲಯ ಅಥವಾ ನ್ಯಾಯಾಧಿಕರಣದ ಸಂದರ್ಭದಲ್ಲಿ ಅನ್ವಯಿಸುತ್ತದೆ. ಆಡಳಿತಾತ್ಮಕ ಅಧಿಕಾರಿಗಳು ಮುಂದೆ ಅನ್ವಯಿಸಲಾಗುವುದಿಲ್ಲ. ಮೂರು, ಸ್ವಯಂ ದೋಷಾರೋಪಣೆ ಇಲ್ಲ. ಕ್ರಿಮಿನಲ್ ಪ್ರಕರಣಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಮೌಖಿಕ ಮತ್ತು ಸಾಕ್ಷ್ಯಚಿತ್ರ ಎರಡೂ ಮತ್ತು ಸಿವಿಲ್ ಪ್ರಕ್ರಿಯೆಗಳ ಸಂದರ್ಭದಲ್ಲಿ ಇಲ್ಲ.
ಅಥವಾ ಅಲ್ಲ. 21ನೇ ವಿಧಿ ಏನು ಹೇಳುತ್ತೆ ನೋಡುವ. ಕಾನೂನಿನಿಂದ ಸ್ಥಾಪಿಸಲಾದ ಕಾರ್ಯವಿಧಾನದ ಪ್ರಕಾರ ಹೊರತುಪಡಿಸಿ ಯಾವುದೇ ವ್ಯಕ್ತಿಯ ಜೀವನ ಅಥವಾ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಬಾರದು. ಕಾನೂನಿನ ಪ್ರಕಾರ ಕಾರಣ ಪ್ರಕ್ರಿಯೆ. ಕಾರಣ ಪ್ರಕ್ರಿಯೆಯು ಕಾನೂನಿನ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ ಮತ್ತು ಅದರಿಂದ ಪ್ರತ್ಯೇಕ ವ್ಯಕ್ತಿಯನ್ನು ರಕ್ಷಿಸುತ್ತದೆ. ಕಾನೂನಿನಿಂದ ಸ್ಥಾಪಿಸಲಾದ ಕಾರ್ಯವಿಧಾನ ಶಾಸಕಾಂಗ ಅಥವಾ ಸಂಬಂಧಪಟ್ಟ ಸಂಸ್ಥೆಯ ಸರಿಯಾಗಿ ಜಾರಿಗೊಳಿಸಿದ ಕಾನೂನು ಸರಿಯಾದ ಕಾರ್ಯವಿಧಾನವನ್ನು ಅನುಸರಿಸಿದರೆ ಮಾನ್ಯವಾಗಿರುತ್ತದೆ. ಇಲ್ಲವಾದರೆ ಮಾನ್ಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. 21A, ಶಿಕ್ಷಣದ ಹಕ್ಕು. ರಾಜ್ಯವು ನಿರ್ಧರಿಸಬಹುದಾದ ರೀತಿಯಲ್ಲಿ 6ರಿಂದ 14 ವರ್ಷ ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಬೇಕು, 86ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2002ರ ಪ್ರಕಾರ. ಇದನ್ನು ಜಾರಿಗೊಳಿಸಲು ಶಿಕ್ಷಣ ಮತ್ತು ಹಕ್ಕು 2009ನ್ನು ಜಾರಿಗೊಳಿಸಲಾಗಿದೆ. ವಿಧಿ 22, ಬಂಧನ ವಿರುದ್ಧ ಪ್ರತಿಭಟನೆ. ನೀಡಬೇಕಾದ ಆಧಾರಗಳು, ವಕೀಲರಿಂದ ಸಮಾಲೋಚಿಸುವ ಮತ್ತು ಸಮರ್ಥಿಸುವ ಹಕ್ಕು, ಪ್ರಯಾಣ ಮತ್ತು ರಜಾದಿನಗಳನ್ನು ಹೊರತುಪಡಿಸಿ 24 ಗಂಟೆಗಳ ಒಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಶಂಕಿತರನ್ನು ಹಾಜರುಪಡಿಸುವ ಹಕ್ಕು. ಮ್ಯಾಜಿಸ್ಟ್ರೇಟ್ ಆಜ್ಞೆಗಿಂತ ಹೆಚ್ಚಿನ ಅವಧಿಯವರೆಗೆ ಬಂಧನದಲ್ಲಿರಬಾರದು. ಎರಡು ರೀತಿಯ ಬಂಧನ ಮಾಡ್ಬೋದು. ಒಂದು ಶಿಕ್ಷಾರ್ಹ ಬಂಧನ, ವ್ಯಕ್ತಿ ಮಾಡಿದ ಅಪರಾಧಕ್ಕೆ ಶಿಕ್ಷೆ. ಎರಡು ನಿರೋಧಕ ಬಂಧನ, ನ್ಯಾಯಾಲಯದಲ್ಲಿ ವಿಚಾರಣೆ ಮತ್ತು ಶಿಕ್ಷೆ ಇಲ್ಲದೆ ವ್ಯಕ್ತಿಯ ಬಂಧನ. ನಿರೋಧಕ ಬಂಧನದ ಕಾನೂನಿನ ಅಡಿಯಲ್ಲಿ 3 ತಿಂಗಳವರೆಗೆ ಬಂಧನದಲ್ಲಿರಿಸಬಹುದು. ಅದನ್ನು ಮೀರಿ ಮುಂದುವರಿಸಬೇಕಾದರೆ ಸಲಹಾ ಮಂಡಳಿಯ ಅನುಮತಿ ಪಡೆಯಬೇಕು. ಮಂಡಳಿಯು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಒಳಗೊಂಡಿರುತ್ತದೆ. ಸಂಸತ್ತು ಕಾನೂನಿನ ಮೂಲಕ ಸಲಹಾ ಮಂಡಳಿಯು ಅಭಿಪ್ರಾಯವನ್ನು ಪಡೆಯದೆ 3 ತಿಂಗಳಿಗಿಂತ ಹೆಚ್ಚು ಕಾಲ ನಿರೋಧಕ ಬಂಧನದ ಅವಧಿಯನ್ನು ಹೆಚ್ಚಿಸಬಹುದು. ತಡೆಗಟ್ಟುವ ಬಂಧನಕ್ಕೆ ಸಂಬಂಧಿಸಿದ ಶಾಸಕಾಂಗ ಅಧಿಕಾರವನ್ನು ಸಂಸತ್ತು ಮತ್ತು ರಾಜ್ಯ ಸರ್ಕಾರ ಶಾಸಕರ ನಡುವೆ ವಿಂಗಡಿಸಲಾಗಿದೆ. ಧನ್ಯವಾದಗಳು. ಎಲ್ಲೂ ವಿಷಯ ಸ್ಲಿಪ್ ಮಾಡಿ ನೋಡಿ, ಅಭ್ಯಾಸ ಮಾಡ್ಕೊಳ್ಳಿ. ಒಂದಲ್ಲಿ ಎರಡು ಬಾರಿ ಮನನ ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆ ಎದುರು ಸಂದರ್ಭ ಬಂದಾಗ ಯಶಸ್ಸುಗೊಳಿಸಿ. ನನ್ನ ಶ್ರಮ ಸಾರ್ಥಕವಾಗ್ತದೆ. ತಾವು ಶೇರ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದಕ್ಕಿಂತ ಉನ್ನತ ವಿಷಯಗಳಿಂದ ನಾನು ನಿಮ್ಮೊಂದಿಗೆ ಬರ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಧ್ವನಿಯ ಆಧಾರ ಎಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.